News 5ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕೆಂಪೇಗೌಡರ ಪುತ್ಥಳಿಯನ್ನ ಬೆಳ್ಳಿ ರಥದಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೀರಗಾಸೆ ಮಂಗಳವಾದ್ಯ ಮೂಲಕ ವಿಶೇಷವಾಗಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡ ಬಿಜೆ ದೇವರಾಜೇಗೌಡ ಮಾತನಾಡಿ, ಕೆಂಪೇಗೌಡರು ಒಕ್ಕಲಿಗ ಸಮಾಜಕ್ಕೆ ಅಲ್ಲದೆ ಎಲ್ಲ ಸಮುದಾಯಗಳಿಗೆ ಮಾದರಿಯಾಗಿದ್ದು ಅವರ ಸಾಧನೆಗಳನ್ನು ನೆನಪಿಸಿಕೊಳ್ಳುವ ಕೆಲಸವಾಗಬೇಕು. ಮುಂಬರುವ ದಿನಗಳಲ್ಲಿ ಬೆಟ್ಟದಪುರ ಗ್ರಾಮದಲ್ಲಿ ಕೆಂಪೇಗೌಡರ ವೃತ್ತ ನಿರ್ಮಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ರೈತ ಸಂಘದ ಉದಯ್ ಕುಮಾರ್, ನಾರಾಯಣಗೌಡ, ಆನಿವಾಳು ಹರೀಶ್, ಗಗನ್, ರಾಘು, ಮಂಜುನಾಥ್, ಜಿಟಿ ಕುಮಾರ್ ಮಾಸ್ಟ್ರು ಮತ್ತು ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯವರು ಹಾಜರಿದ್ದರು.
ಕೆಂಪೇಗೌಡರ ಜಯಂತಿಯನ್ನು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟಪುರದ ಹೋಬಳಿಲಿ ಇವತ್ತು ಗ್ರಾಮಸ್ಥರ ಸಮ್ಮುಖ ಹಾಗೂ ಸುತ್ತಮುತ್ತ ಹಳ್ಳಿಯ ಎಲ್ಲ ಗ್ರಾಮದ ಸಮ್ಮುಖದಲ್ಲಿ 515ನೇ ಕೆಂಪೇಗೌಡನ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಬೆಟ್ಟದಪುರದಲ್ಲಿ ಎಲ್ಲ ತಯಾರಿಯಾಗಿದ್ದು, ಇದಕ್ಕೆ ಪ್ರತಿಯೊಬ್ಬರು ಸಹ ಸಹಕರಿಸಿದ್ದಾರೆ. ತನು ಮನ ಧನದಿಂದ ಸಹಕರಿಸಿ 515ನೇ ಕೆಂಪೇಗೌಡ ಜಯಂತಿಯನ್ನು ಭಾರಿ ಜೋರಾಗಿ ಹಮ್ಮಿಕೊಂಡಿದ್ದೇವೆ. ಮುಂದೆ ನಮಗೆ ಸರ್ಕಾರದ ಲೆವೆಲಲ್ಲಿ ಕೆಂಪೇಗೌಡರ ಒಂದು ಪುತ್ಥಳಿಯ ನಿರ್ಮಾಣ ಆಗಬೇಕು ಬೆಟ್ಟದಪುರದಲ್ಲಿ ಅಂತ ಕೆಂಪೇಗೌಡರ ಸರ್ಕಲ್ನನ್ನು ಸ್ಥಾಪಿಸಿ ಮತ್ತೆ ನಮ್ಮ ಬೆಟ್ಟದಪುರದಲ್ಲಿ ಅತಿ ಜೋರಾಗಿ ಕೆಂಪೇಗೌಡರ ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಅಂತ ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದ ಮುಖಾಂತರ ಪ್ರತಿಯೊಬ್ಬರು ಸಹ ಕೇಳ್ಕೊಳ್ಳುವಂಥದ್ದು ಮತ್ತೆ ಸರ್ಕಾರದ ಗಮನಕ್ಕೆ ತರುವಂಥದ್ದನ್ನು ಸಹ ನಾವು ಬೆಟ್ಟಪುರದ ಹೋಬಳಿ ಮುಖಾಂತರ ಮಾಡ್ತಾ ಇದ್ದೀವಿ.